ನಮಸ್ಕಾರ. RCB ತಂಡದ ಬೌಲಿಂಗ್ ಬಿರುಗಾಳಿಗೆ ತತ್ತರಿಸಿತು ರಾಜಸ್ಥಾನ. ತೊಂಬತ್ತೊಂಬತ್ತು ಪರ್ಸೆಂಟ್ ಸೋಲುವ ಪಂದ್ಯವನ್ನ ಕೊನೆ ಓವರ್ನಲ್ಲಿ ಗೆದ್ದು ಬಿಗಿತು RCB. ನಡೆಯಿತು ದೊಡ್ಡ ಹೈಡ್ರಾಮಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RCB ಮತ್ತು RR ನಡುವಿನ ಹೈ ವೋಲ್ಟೇಜ್ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ನಡೆದ ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ನಲವತ್ತೆರಡನೇ ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ ತಂಡದ ವಿರುದ್ಧ RCB ತಂಡ ಹನ್ನೊಂದು ರನ್ಗಳ ರೋಚಕ ಗೆಲುವು ದಾಖಲಿಸುವುದರೊಂದಿಗೆ ಈ ಬಾರಿಯ ಟೂರ್ನಿಯಲ್ಲಿ RCB ಚಿನ್ನಸ್ವಾಮಿ ಅಂಗಳದಲ್ಲಿ ಮೊದಲ ಗೆಲುವಿನ ನಗೆ ಬೀರಿದೆ ಸ್ನೇಹಿತರೆ. ಈ ಗೆಲುವಿನೊಂದಿಗೆ ಟೂರ್ನಿಯಲ್ಲಿ RCB ತಂಡ ಒಟ್ಟಾರೆ ಆರನೇ ವಿಕ್ಟರಿ ಕಂಡಿದೆ. ಚಿನ್ನಸ್ವಾಮಿ ಅಂಗಳದಲ್ಲಿ ಆರಂಭವಾದ ಈ ಒಂದು ಪಂದ್ಯದಲ್ಲಿ ಎಂದಿನಂತೆ Rajat Patidar ಇಲ್ಲಿಯೂ ಕೂಡ ಟಾಸ್ ಸೋಲಬೇಕಾಯಿತು. ಅದರಂತೆ ಅನಿವಾರ್ಯವಾಗಿ ಬ್ಯಾಟಿಂಗ್ ಮಾಡಲು ಬಂದಿಳಿದ RCB ತಂಡ ಉತ್ತಮ ಆರಂಭವನ್ನ ಪಡೆದುಕೊಂಡಿತು ಸ್ನೇಹಿತರೆ. ಮೊದಲ ವಿಕೆಟ್ಗೆ ಫಿಲ್ ಸ್ಲಾಟ್ ಹಾಗೂ Virat Kohli ರವರ ನಡುವೆ ಅರವತ್ತೊಂದು ರನ್ಗಳ ಜೊತೆ ಆಟ ಮೂಡಿಬರುತ್ತದೆ. ಪವರ್ ಪ್ಲೇ ಮುಕ್ತಾಯದ ಬಳಿಕ ಫಿಲ್ ಸ್ಲಾಟ್ ರವರು ಇಪ್ಪತ್ಮೂರು ಎಸೆತಗಳಿಂದ ಇಪ್ಪತ್ತಾರು ರನ್ ಬಾರಿಸಿ ವನಿಂದು ಹಸಂಗರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು. ಆದರೆ ಅದಾದ ಬಳಿಕ ಎರಡನೇ ವಿಕೆಟ್ಗೆ ಜೊತೆಯಾದ Virat Kohli ಹಾಗೂ Devdutt Padikkal ರಾಜಸ್ಥಾನದ ಬೌಲರ್ಗಳ ಮೇಲೆ ಸವಾರಿ ಮಾಡಿದರು ಸ್ನೇಹಿತರೆ. ಇವರಿಬ್ಬರ ನಡುವೆ ಎರಡನೇ ವಿಕೆಟ್ಗೆ ತೊಂಬತ್ತೈದು ರನ್ಗಳ ಪಾರ್ಟ್ನರ್ಶಿಪ್ ಕೂಡ ಕಂಡು ಬಂದಿತ್ತು ಅಂತಾನೆ ಹೇಳಬಹುದು. ಈ ಮಧ್ಯೆ Virat Kohli ನಲವತ್ತೆರಡು ಎಸೆತಗಳನ್ನು ಎದುರಿಸಿ ಎಪ್ಪತ್ತು ರನ್ ಬಾರಿಸಿ ಜೋಫ್ರಾ ಆರ್ಚರ್ ಅವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು. ಈ ಅರ್ಧಶತಕದೊಂದಿಗೆ Virat Kohli ಈ ಸೀಸನ್ನ ಐದನೇ ಹಾಫ್ ಸೆಂಚುರಿ ಬಾರಿಸಿದ ವಿಶ್ವ ದಾಖಲೆಯನ್ನ ಕೂಡ ನಿರ್ಮಿಸಿದರು. ಇದಾದ ಬಳಿಕ Devdutt Padikkal ಇಪ್ಪತ್ತಾರು ಎಸೆತಗಳಲ್ಲಿ ಸ್ಫೋಟಕ ಅರ್ಧಶತಕ ಸಿಡಿಸಿದರು. ಇದರೊಂದಿಗೆ back to back half century ಸಿಡಿಸಿದ ಇತಿಹಾಸವನ್ನ ಕೂಡ ಪಡಿಕಲ್ ನಿರ್ಮಿಸಿದರು. ಆದರೆ ಅರ್ಧಶತಕದ ಬೆನ್ನಲ್ಲೇ ಸಂದೀಪ್ ಶರ್ಮರವರ ಬೌಲಿಂಗ್ನಲ್ಲಿ ನಿತೀಶ್ ರಾಣಾಗೆ ಕ್ಯಾಚ್ ನೀಡಿ ಪೆವಿಲಿಯನ್ ಸೇರಿಕೊಂಡರು ಪಡಿಕಲ್. ಆದರೆ ಕೊನೆ ಹಂತದಲ್ಲಿ ಟಿಮ್ ಡೇವಿಡ್ ಇಪ್ಪತ್ಮೂರು ರನ್ ಹಾಗೂ Jitesh Sharma ಅಜೇಯ ಇಪ್ಪತ್ತು ರನ್ ಬಾರಿಸಿ ತಂಡದ ಮೊತ್ತವನ್ನ ಇನ್ನೂರು ರನ್ಗಳ ಗಡಿ ದಾಟಿಸಿದರು. ಇದರೊಂದಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಇನ್ನೂರ ಐದು ರನ್ ಕಲೆ ಹಾಕಿತು ಸ್ನೇಹಿತರೆ. ಅತ್ತ ಆರ್ಆರ್ ತಂಡದ ಪರ ಸಂದೀಪ್ ಶರ್ಮಾ ಎರಡು ಮತ್ತು ಜೋಫ್ರಾ ಆರ್ಚರ್ ಹಾಗೂ ವನಿಂದು ಹಸರಂಗ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಮತ್ತು ಇದಾದ ಬಳಿಕ ಪಂದ್ಯ ಗೆಲ್ಲಲು ಇನ್ನೂರ ಆರು ರನ್ಗಳ ಕಠಿಣ ಗುರಿಯನ್ನ ಬೆನ್ನಟ್ಟಿದಂತ ರಾಜಸ್ಥಾನ ರಾಯಲ್ಸ್ ತಂಡವು ಕೂಡ ಉತ್ತಮ ಆರಂಭವನ್ನ ಪಡೆದುಕೊಂಡಿತು. ವೈಭವ್ ಸೂರ್ಯವಂಶಿ ಹಾಗೂ ಯಶಸ್ವಿ ಜೈಸ್ವಾಲ್ RCB ಬೌಲರ್ಗಳನ್ನ ಪವರ್ ಪ್ಲೇನಲ್ಲಿ ಅಕ್ಷರಶಃ ಚೆಂಡಾಡಿದರು ಸ್ನೇಹಿತರೆ. ಆದರೆ ಐದನೇ ಓವರ್ನಲ್ಲಿ ತಂಡದ ಸ್ಕೋರ್ ಐವತ್ತೆರಡು ರನ್ ಆಗಿದ್ದ ವೇಳೆ ವೈಭವ್ ಸೂರ್ಯವಂಶಿ ಭುವನೇಶ್ವರ್ ಕುಮಾರ್ ಅವರ ಬೌಲಿಂಗ್ನಲ್ಲಿ ಹದಿನಾರು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ ನಿತೀಶ್ ರಾಣಾ ಇಪ್ಪತ್ತೆಂಟು ರನ್ಗಳಿಗೆ Krunal Pandya ಅವರ ಬೌಲಿಂಗ್ನಲ್ಲಿ ಪೆವಿಲಿಯನ್ ಸೇರಿಕೊಂಡರು. ಆದಾಗ್ಯೂ ಯಶಸ್ವಿ ಜೈಸ್ವಾಲ್ ಅದ್ಭುತ ಆಟವನ್ನ ಆಡಿ ಕೇವಲ ಹತ್ತೊಂಬತ್ತು ಎಸೆತಗಳನ್ನು ಎದುರಿಸಿ ಏಳು ಫೋರ್ ಹಾಗೂ ಮೂರು ಸಿಕ್ಸ್ಗಳೊಂದಿಗೆ ಇನ್ನೂರ ಐವತ್ತರ ಸ್ಟ್ರೈಕ್ ರೇಟ್ನಲ್ಲಿ ನಲವತ್ತೊಂಬತ್ತು ರನ್ ಕಲೆ ಹಾಕಿ ಒಂದು ರನ್ಗಳಿಂದಾಗಿ ಶತಕ ವಂಚಿತರಾದರು ಸ್ನೇಹಿತರೆ. ಇದಾದ ಬಳಿಕ Riyan Parag ಕೂಡ ಇಪ್ಪತ್ತೆರಡು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ನಂತರ ಶಿಮ್ರನ್ ಹೆಟ್ಮರ್ ಹನ್ನೊಂದು ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಆದಾಗ್ಯೂ ಏಕಾಂಗಿ ಹೋರಾಟ ನಡೆಸಿದ Dhruv Jurel ರವರು ಆರ್ಆರ್ ತಂಡಕ್ಕೆ ಗೆಲುವು ತಂದುಕೊಡಲು ಹೋರಾಟ ನಡೆಸಿದರು. ಅದರಲ್ಲಿಯೂ ಹದಿನೆಂಟನೇ ಓವರ್ನಲ್ಲಿ ಭುವನೇಶ್ವರ್ ಕುಮಾರ್ ಅವರಿಗೆ ಒಂದೇ ಓವರ್ನಲ್ಲಿ ಇಪ್ಪತ್ತೆರಡು ರನ್ ಬಾರಿಸುವುದರೊಂದಿಗೆ ಪಂದ್ಯವನ್ನ ಕೊನೆ ಓವರ್ವರೆಗೂ ಕೊಂಡೊಯ್ಯುವಲ್ಲಿ Dhruv Jurel ಮಹತ್ತರವಾದ ಕೊಡುಗೆ ನೀಡಿದರು ಅಂತಾನೆ ಹೇಳಬಹುದು ಸ್ನೇಹಿತರೆ. ಆದರೆ ಹತ್ತೊಂಬತ್ತನೇ ಓವರ್ನಲ್ಲಿ Josh Hazelwood ರವರು Dhruv Jurel ರವರ ವಿಕೆಟ್ ಪಡೆಯುವ ಮೂಲಕ RCB ತಂಡವನ್ನ ಮತ್ತೆ ಪಂದ್ಯಕ್ಕೆ ತಂದರು. Dhruv Jurel ಅಂತಿಮವಾಗಿ ಮೂವತ್ನಾಲ್ಕು ಎಸೆತಗಳನ್ನು ಎದುರಿಸಿ ನಲವತ್ತೇಳು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇದರೊಂದಿಗೆ RCB ತಂಡ ಪಂದ್ಯ ಗೆಲ್ಲುವುದು ಕೂಡ ಖಚಿತವಾಯಿತು ಅಂತ ಹೇಳಬಹುದು. ಅಂತಿಮವಾಗಿ ರಾಜಸ್ಥಾನ ರಾಯಲ್ಸ್ ತಂಡ ಇಂದಿನ ಪಂದ್ಯದ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ತೊಂಬತ್ನಾಲ್ಕು ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ಇದರೊಂದಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಈ ಪಂದ್ಯದಲ್ಲಿ ಹನ್ನೊಂದು ರನ್ಗಳ ರೋಚಕ ಗೆಲುವು ದಾಖಲಿಸಿತು. ಇನ್ನು RCB ತಂಡದ ಪರ ಬೌಲಿಂಗ್ನಲ್ಲಿ Josh Hazelwood ರವರು ಪ್ರಮುಖ ನಾಲ್ಕು ವಿಕೆಟ್ ಉರುಳಿಸಿದರೆ Krunal Pandya ಎರಡು ವಿಕೆಟ್ ಪಡೆದುಕೊಂಡರು. ಒಟ್ಟಿನಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡವನ್ನ ಚಿನ್ನಸ್ವಾಮಿ ಅಂಗಳದಲ್ಲಿ ಬೀಟ್ ಮಾಡಿ RCB ತಂಡವು ತವರಿನಲ್ಲಿ ಮೊದಲ ಗೆಲುವು ಕಂಡಿದೆ ಸ್ನೇಹಿತರೆ. ಇದೀಗ ಮುಂಬರುವ ಪಂದ್ಯಗಳಲ್ಲಿಯೂ ಇದೇ ರೀತಿಯಾದ ಆಟವನ್ನ ಆಡಿ RCB ಪ್ಲೇ ಆಫ್ ತಲುಪಲಿ ಎನ್ನುವುದೇ ಅಭಿಮಾನಿಗಳ ಆಶಯ. RCB ತಂಡದ ಈ ಪಂದ್ಯದ ಕುರಿತು ನಿಮಗಿರುವ ಅನಿಸಿಕೆಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.